ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಅನ್ಕೊಂತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಎಲ್ಲರಿಗೂ ಬೆಳಗಿನ ಜಾವದ ಶುಭಾಶಯಗಳು. ಇನ್ನು ರಂಗೋಲಿ ಹೆಂಗೆ ಬಂದೈತೆ ಅಂತಂದು ಕಮೆಂಟ್ ಮಾಡಿ ತಿಳಿಸ್ರಿ. ಭಾಳ ಅಂದ್ರೆ ನನಗೆ ಚಲೋ ಕಾಣಿಸಾತೈತಿ, ಚಂದ ಕಾಣಿಸಾತಿತ್ತು. ಇನ್ನು ಹಾಕಿದ ಗಿಡಗಳೆಲ್ಲ ಚಲೋ ಅಂತಲೇ ಬರಾಕತ್ತಾವ, ಯಾಕಂದ್ರೆ ಮಕ್ಕಳು ನೀರು ಹಾಕಿ ನೀಟಾಗಿ ಬೆಳೆಸಾಕತ್ತಾರ. ಇನ್ನು ಮನಿ ಪ್ಲಾಂಟ್ನು ಅಷ್ಟೇ ನೀಟಾಗಿ ಅದು ಬೆಳ್ಕೊಕತೈತಿ. ಇನ್ನು ಈ ಲಾಗ್ ಬಂದು ನಮ್ಮ ಮೂರನೇ ಗುರುವಾರದ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ದಿನದ ಲಾಗ್ ಆಗಿರ್ತೈತಿ. ಇದು ಮೂರನೇ ಗುರುವಾರ ಈ ರೀತಿ ಪೂಜೆ ಮಾಡೀನಿ. ಸ್ವಲ್ಪ ಚೇಂಜಸ್ ಆಗೈತಿ, ಯಾಕಂತಂದ್ರೆ ನನ್ನ ಒಂದು ಮಂತ್ಲಿ ಪ್ರಾಬ್ಲಮಿಂದ ಸ್ವಲ್ಪ ಚೇಂಜಸ್ ಆಗೈತಿ. ಮೂಡ್ ಔಟ್ ಆಗಿಬಿಡ್ತು ಲಾಸ್ಟ್ ಪೂಜೆ ಅನ್ನೋಷ್ಟ್ರೊಳಗೆ. ಅಂತೂ ಇಂತೂ ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ, ಮಂಗಳಾರತಿ ಎಲ್ಲ ಮಾಡಿ ಬುಕ್ ಎಲ್ಲ ಓದಿ ಮುಗಿಸ್ದೆ. ಅದೊಂದು ಮನಸ್ಸಿಗೆ ತೃಪ್ತಿ ಐತಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಹಂಗೆ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ಸ್ವಲ್ಪ ಗ್ಲೋ ಆಗಿ ಶೈನಿಂಗ್ ಆಗಿ ಕಾಣತೈತಿ. ಯಾಕಂದ್ರೆ ನಾಳೆ ಗುರುವಾರ ಐತಂದ್ರೆ ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಕೊಂಬಕ್ಕೋ ಹೊತ್ತಿನೊಳಗೆ ನಾನು ಮುಖಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ಸ್ವಲ್ಪ ಮಸಾಜ್ ಎಲ್ಲ ಮಾಡಿ ಮಲ್ಕೊಂಡಿದ್ನೆ. ಹೀಗಾಗಿ ಸ್ವಲ್ಪ ಸ್ಕಿನ್ ಗ್ಲೋ ಕಾಣತಿತ್ತು ಮತ್ತು ಶೈನಿಂಗ್ ಆಗಿ ಕಾಣತಿತ್ತು. ನಿಮಗೂ ಏನಾದರೂ ಈ ಚಳಿಗಾಲ ಒಳಗೆ ಸ್ಕಿನ್ ಗ್ಲೋ ಬರ್ಬೇಕಂತಂದ್ರೆ ಮುಖಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಮಲ್ಕೊಳ್ರಿ. ಅವಾಗ ಸ್ಕಿನ್ ಗ್ಲೋನು ಬರ್ತೈತಿ ಮತ್ತು ಶೈನಿಂಗ್ ಆಗಿ ಕಾಣ್ತೈತಿ, ಚಂದಾಗಿ ಕಾಣ್ತಿರತಿ. ಇನ್ನಿವಾಗ ಒಂದು ಆರು ಗಂಟೆ ಟೈಮ್ ಒಳಗೆ ಸ್ವಲ್ಪ ಹಸ್ಬೆಂಡ್ನ ಮತ್ತು ಮಕ್ಕಳನ್ನೆಲ್ಲ ಎಬ್ಬಿಸ್ಬೇಕಾಗಿತ್ತು. ಹಿಂಗಾಗಿ ಸ್ವಲ್ಪ ಟೀ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಈ ಚಳಿ ಒಳಗೆ ಅವ್ರನ್ನ ಎಬ್ಸಕ್ಕೆ ಮನಸ್ಸಾಗೋದಿಲ್ಲ, ಯಾಕಂದ್ರೆ ನಮ್ಮ ಕಡೆ ಸಿಕ್ಕಾಪಟ್ಟೆ ಚಳಿ ಬಿಡತೈತಿ. ಈ ನ್ಯೂಸ್ ಪೇಪರ್ ಒಳಗೆಲ್ಲ ಕೊಡಾಕತ್ತಾರ ಸ್ವಲ್ಪ ಈ ಬೆಳಗಾವಿ, ಗದಗ ಡಿಸ್ಟಿಕ್ಕು ಇವೆಲ್ಲ ಧಾರವಾಡ ಸ್ವಲ್ಪ ಚಳಿ ಎಲ್ಲ ಭಾಳ ಬಿಡತೈತಿ. ಸ್ವಲ್ಪ ಮಕ್ಕಳನ್ನ ಎಲ್ಲ ನೀಟಾಗಿ ಕಾಪಾಡ್ಕೊಳ್ರಿ, ಸ್ವಲ್ಪ ಬೆಚ್ಚಗಿರಂತ ಎಲ್ಲ ನ್ಯೂಸ್ ಒಳಗೆಲ್ಲ ಹೇಳಾಕತ್ತಾರ. ಹಿಂಗಾಗಿ ನಾ ಏನಾದರೂ ಅವ್ರನ್ನ ಸ್ವಲ್ಪ ಬೇಗ ಎಲ್ಲ ಎಬ್ಬಿಸ್ಬಿಟ್ರೆ ಜ್ವರ, ಕೆಮ್ಮು, ನೆಗಡಿ ಭಾಳ ಬರ್ತೈತಿ. ಇನ್ನು ಏಳು ಮನಸ್ಸಾಗೋದಿಲ್ಲ ನನಗೆ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತಿರತಿ. ಆದರೆ ನಮಗೇನು ಬಿಡ್ಲಾರ್ದ ಕರ್ಮ, ಸ್ವಲ್ಪ ಪೂಜೆ ಎಲ್ಲ ಇರತಿ, ಮನೆಯೊಳಗೆ ಕೆಲಸ ಎಲ್ಲ ಆಗ್ಬೇಕಂತಂದು ನಾವೆಲ್ಲ ಬೇಗ ಏಳ್ತೀವಿ. ಇನ್ನು ಮಕ್ಕಳಿಗೆ ಹೇಳೋಕೆ ಆಗೋದಿಲ್ಲ, ಭಾಳ ಅಳ್ಕೊತ ಎಲ್ಲ ಹೇಳಾಕತ್ತಾರೆ ಇವಾಗ ಇವಾಗಂತೂ. ಇನ್ನು ನಾನು ಸ್ವಲ್ಪ ಟೀ ಎಲ್ಲ ಕುಡಿಯಾಕತ್ತಿದ್ದೆ. ಈ ಟೀನ ಎಷ್ಟು ಬಿಡಬೇಕಂತ ಅಂದ್ಕೊಂಡ್ರು ಬಿಡೋಕೆ ಆಗೋವಲ್ದು, ಅದೇನೋ ಗೊತ್ತಿಲ್ಲ. ಇನ್ನು ಎರಡು ಟೈಮ್ ಕುಡಿತೀನಿ ಅಂತಂದು ನಾನು ಹೋಗಬೇಡ ಅಂತಂದು ಅದನ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇನ್ನು ಮಕ್ಕಳೆಲ್ಲ ಸ್ಕೂಲ್ಗೆ ರೆಡಿ ಆಗಿದ್ರು. ಇನ್ನು ನಮ್ಮ ಮಮ್ಮಿ ಬಂದು ಸ್ವಲ್ಪ ಊರಿಗೆಲ್ಲ ಹೋಗಿದ್ರು ಜಾತ್ರೆಗೆ ಅಂತ ಹೇಳಿದ್ನಲ್ವ, ಆವಾಗ ಪಂಚಪಳಾರೆಲ್ಲ ತಂದಿದ್ರು. ಅದ್ರೊಳಗೆ ವಿಭೂತಿ ತಂದಿದ್ರು, ಒಂದು ನಾಲ್ಕು ವಿಭೂತಿ ತಂದಿದ್ರು. ಇನ್ನು ನಮ್ಮ ಮನೆಯೊಳಗೆ ನಾವು ಸ್ವಲ್ಪ ವಿಭೂತಿ ಎಲ್ಲ ಜಾಸ್ತಿ ಹಚ್ಕೊತೀವಿ, ಅದನ್ನು ಬಿಟ್ಟರೆ ಭಂಡಾರ ಹಚ್ಕೊತೀವಿ. ವಿಭೂತಿ ಭಂಡಾರ ಬಿಟ್ಟು ಮತ್ತೇನಿಲ್ಲ. ಅದನ್ನೆಲ್ಲ ಸ್ವಲ್ಪ ಎತ್ತಿಡುವ ಅಂತಂದು ಕೊಟ್ಟು, ಇನ್ನು ಈ ಪಂಚಪಳಾರೊಳಗೆ ಈ ಸಕ್ಕರೆದು ಬೆಂಡು ಬೆತ್ತಾಸ್ ಅಂತಂದು ಅವನ್ನ ಸಪ್ರೇಟಾಗಿ ಕಟ್ಟಿರ್ತಾರಲ್ಲ ಒಳಗೆ ಹಾಳೆ ಒಳಗೆ, ಅವು ಮಕ್ಕಳಿಗೆ ಇಷ್ಟ ಆಗ್ತಾವೆ ಭಾಳ. ಅದ್ರೊಳಗೆ ಇದು ಬೆತ್ತಾಸು ಈಗ ನನ್ನ ಮಗನ ಕಡೆ ಕೊಟ್ಟನಲ್ಲ, ಅದಷ್ಟು ಇಷ್ಟ ಆಗೋದಿಲ್ಲ. ಇನ್ನು ಇಲ್ಲಿ ನನ್ನ ಕೈಯೊಳಗೆ ಐತಲ್ಲ, ಇದಕ್ಕೆ ಬೆಂಡು ಅಂತಾರೆ, ಅದನ್ನು ಭಾಳ ಇಷ್ಟಪಡ್ತಾರೆ ಮಕ್ಕಳು. ಅದು ಸ್ವಲ್ಪ ತಿನ್ನಕ್ಕೆ ಟೇಸ್ಟ್ ಆಕೈತೆ ಅಂತಂದು. ಇನ್ನು ಒಬ್ಬರು ಯಾವ್ದು ಇಷ್ಟಪಡ್ತಾರೆ ನೋಡಿರಿ, ಅವು ಪ್ರತಿಯೊಬ್ಬರು ಮೂರು ಮಂದಿನೂ ಅದಕ್ಕೆ ಅದಕ್ಕೆ ಜಗಳ ಮಾಡ್ತಿರ್ತಾರೆ. ಒಟ್ಟು ಜಗಳ ಮಾಡ್ಕೊತ ಹೆಂಗಾರ ಇದು ಮಾಡ್ತಿರ್ತಾರೆ. ಇನ್ನು ನಮ್ಮ ಹೆಣ್ಣು ಹುಡುಗರು ಏನು ಬೇಕಂತಾರೆ ನೋಡಿರಿ, ಏನು ಹಿಡಿತಾರೆ ನೋಡಿರಿ, ಅದು ನನ್ನ ಮಗ ಬೇಕು. ಅದು ಚಲೋ ಇರಲಿ ಬಿಡಲಿ, ಒಟ್ಟು ಜಗಳ ಮಾಡಿದ್ರೆ ಸಾಕು. ಒಂದಕ್ಕೆ ಜಗಳ ಮಾಡ್ಕೊಂತ ಎದ್ದು ಬಿಡ್ತಾರೆ. ಇನ್ನು ಇದನ್ನೆಲ್ಲ ಕಟ್ಟಿ ಒಂದು ಸೈಡ್ ಒಳಗೆ ಇಡ್ತೀನಿ. ಇನ್ನು ಸಾಯಂಕಾಲ ತಿನ್ನಿರಂತಂತ ಹೇಳಿ ಅವ್ರನ್ನ ಸ್ಕೂಲಿಗೆ ಕೂಡ ನಾಷ್ಟ ಮಾಡಿ ಕಳಿಸಿದ್ದೆ ನಾನು. ಇನ್ನು ಸ್ವಲ್ಪ ಸಾಯಂಕಾಲ ನೈವೇದ್ಯಕ್ಕೆ ರೆಡಿ ಮಾಡತ್ತಿದ್ನೆ. ಏನಪ್ಪ ಅಂತಂದ್ರೆ ಕೇಸರಿ ಬಾತ್ ಮಾಡತ್ತಿದ್ನೆ. ಕೇಸರಿ ಬಾತ್ ಮಾಡಾಕ ಇಲ್ಲಿ ಒಂದು ಕಡಾಯಿ ಒಳಗೆ ಎರಡು ಸ್ಪೂನ್ ತುಪ್ಪ, ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಅದನ್ನ ಬಿಸಿ ಮಾಡಿಕೊಂಡು ಒಂದು ಅದ್ರೊಳಗೆ ಅರ್ಧದಷ್ಟು ಒಂದು ನಾ ಕಪ್ ಬೇರೆ ಕಪ್ ಒಳಗೆ ತೆಗೆದಿಟ್ಕೊತೀನಿ. ಯಾಕಂತಂದು ಮುಂದೆ ಹೇಳ್ತೀನಿ. ಇನ್ನು ಅದ ತುಪ್ಪದೊಳಗೆ ಈ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲವನ್ನೂ ಹುರ್ಕೊತೀನಿ. ಬಾದಾಮಿನ ಸ್ವಲ್ಪ ಕಟ್ ಮಾಡ್ಕೊಂಡೆಲ್ಲ ಇಟ್ಕೊಂಡು ನಾವು ಹಾಕಿ ಹುರ್ಕೊಂಬಿಡ್ತೀನಿ. ಹುರ್ಕೊಂಡು ಒಂದು ಬೇರೆ ಬೌಲಿಗೆ ಅದನ್ನ ಸಪ್ರೇಟಾಗಿ ತೆಗೆದಿಟ್ಕೊತೀನಿ. ಈಗ ನಾರ್ಮಲ್ ಒಳಗೆ ನಾರ್ಮಲ್ ಸ್ವೀಟ್ ಮಾಡ್ಬಂದು ಹೆಂಗೆ ಮಾಡ್ತೀವಿ ನೋಡಿರಿ, ಅದೇ ರೀತಿನ ಇದನ್ನೂ ಮಾಡ್ತೀನಿ. ಆದ್ರೆ ಈ ಕೇಸರಿ ಬಾತ್ನ ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಾಡತ್ತೀನಿ. ಹೆಂಗಂತಂದು ಅದನ್ನು ನೋಡ್ಕೊಂತ ಅವ್ರಿಗೆ ಗೊತ್ತಾಕೈತಿ. ಈ ಹೋಟೆಲ್ನಾಗೆಲ್ಲ ಚೌಚೌ ಬಾತ್ ಕೊಡ್ತಿರ್ತಾರಲ್ಲ, ಅದೇ ರೀತಿನ ಟೇಸ್ಟ್ ಬರತ್ತಿ. ಮದುವೆ ಮನೆಯೊಳಗೆಲ್ಲ ತಿಂತಿರ್ತೀವಲ್ಲ ನಾವು, ಅದೇ ರೀತಿನ ಟೇಸ್ಟ್ ಬರತ್ತೈತಿ, ಸಖತ್ತಾಗೈತಿ. ಈ ಸಲ ಮಾತ್ರ ಕೇಸರಿ ಬಾತ್ ಭಾರಿ ಮಾಡಿದ್ದೆ. ಇನ್ನು ಅದ ತುಪ್ಪದೊಳಗೆ ರವಾನು ಕೂಡ ಸ್ವಲ್ಪ ಹುರ್ಕೊಂಡ್ಬಿಡ್ತೀನಿ ನಾನು. ಪೂರ್ತಿಯಾಗಿ ಹುರ್ಕೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಒಂದು ಎರಡು ನಿಮಿಷ ಅದನ್ನ ಹುರ್ಕೊಳ್ರಿ, ಎಣ್ಣೆ ಒಳಗೆ ಮಿಕ್ಸ್ ಆಗೋ ಮಟ್ಟ ಹುರ್ಕೊಳ್ರಿ. ಆಮೇಲೆ ಏನು ಮಾಡ್ಬೇಕಂತಂದ್ರೆ ಈ ರವಾ ತೊಗೊಂಡಿನೆಲ್ಲ, ಒಂದು ಕಪ್ ರವಾ ತೊಗೊಂಡಿನೆಲ್ಲ, ಅದೇ ಮೆಜರ್ಮೆಂಟ್ ಒಳಗೆ ಒಂದು ಕಪ್ಪಷ್ಟು ನಾನು ಸಕ್ಕರೆನ ಹಾಕ್ಕೊಂಡು ಇದ್ರ ಜೊತೆ ಹುರ್ಕೊತೀನಿ. ಇದ್ದ ಇದ್ರೊಳಗೆ ಡಿಫ್ರೆಂಟಾಗಿ ಮಾಡಾಕತ್ತೀನಿ ಅಂತ ಹೇಳಾತಿದ್ದು ನಾನು. ಇನ್ನು ಅದನ್ನ ಹೆಂಗೆ ಹುರ್ಕೋಬೇಕಂತಂದ್ರೆ ಇವಾಗ ನೀಟಾಗಿ ಕಲರ್ ಚೇಂಜ್ ಆಗೋ ಮಟನೂ ಈ ಸಕ್ಕರೆನ ರವಾನ ಹುರ್ಕೋಬೇಕಾಕೈತಿ. ಒಂದು ಕಪ್ ರವೆ, ಒಂದು ಕಪ್ ಸಕ್ಕರೆನ ನೀಟಾಗಿ ಹುರ್ಕೊತೀನಿ. ಅದು ಕಲರ್ ಚೇಂಜ್ ಆಗಬೇಕು ಮತ್ತು ಸ್ವಲ್ಪ ಗಂಟು ಗಂಟಾಗಿ ಸಕ್ಕರೆದು ಬರಬೇಕು. ಇವಾಗ ಈ ಕೇಸರಿ ಪುಡಿನ ನೀರೊಳಗೆ ಕಲಸ್ಕೊಂಡು ಹಾಕ್ಕೊತೀನಿ. ಒಂದು ಅರ್ಧ ವಾಟೆ ನೀರೊಳಗೆ ಕಲಸ್ಕೊಂಡು ಹಾಕ್ಕೊತೀನಿ. ನಿಮ್ಮ ಮನೆಯೊಳಗೆ ಏನಾದರೂ ಕೇಸರಿ ದಳಗಳಿದ್ದು ಅಂದ್ರೆ ಅದನ್ನು ಹಾಕ್ಕೊಂಡು ನೀವು ನೀರೊಳಗೆ ಕಲಸ್ಕೊಂಡು ಹಾಕ್ಕೊಳ್ರಿ, ಅವಾಗ ಇನ್ನೂ ಕೇಸರಿ ಬಾತು ಚಲೋನೇ ಬರತ್ತಿ. ಇನ್ನು ನಮ್ಮ ಮನೆಯೊಳಗೆ ಅದು ಇದ್ರಕ್ಕಿಲ್ಲ, ಏನಿರೋದು ಅದ್ರೊಳಗೆ ನಾ ಮಾಡ್ಕೊತೀನಿ. ಇವಾಗ ನೋಡಿರಲ್ಲ, ಒಂಥರ ಮುದ್ದೆ ಆಗುವವರೆಗೂ ಇದನ್ನು ಕಲಸ್ಕೋಬೇಕಾಕೈತಿ. ನಾನು ಈಗ ನಾನ್ ಸ್ಟಿಕ್ ಒಳಗೆ ಮಾಡ್ಕೋತೀನಿ. ಓಕೆ, ನೀವೇನಾದರೂ ಬೇರೆ ಕಡಾಯಿ ಒಳಗೆ ಮಾಡ್ಕೋತೀರನ್ನ ಅದನ್ನ ಬಿಡ್ಲಂಗೆ ಕೈ ಆಡಿಸ್ರಿ, ಯಾಕಂದ್ರೆ ಸೇದ್ ಹೋಗ್ಬಾರ್ದಲ್ಲ, ಹೀಗಾಗಿ. ಇನ್ನು ಒಂದು ಕಪ್ ರವೆ ಏನು ತೊಗೊಂಡ್ನಲ್ಲ, ಅದ ಕಪ್ ಮೆಜರ್ಮೆಂಟ್ ಒಳಗೆ ನಾನು ಇಲ್ಲ ಎರಡೂವರೆ ಕಪ್ ಆಗೋಷ್ಟು ನೀರನ್ನ ಹಾಕೋಕತ್ತೀನಿ. ಒಂದು ಕಪ್ ಸಕ್ಕರೆ, ಒಂದು ಕಪ್ ರವೆ ಮತ್ತು ಎರಡೂವರೆ ಕಪ್ಪಷ್ಟು ನೀರು. ಇಷ್ಟು ಸಕ್ಕರೆ ಇದು ಮೆಜರ್ಮೆಂಟ್ ಒಳಗೆ ನೀವು ಜಾಸ್ತಿನೂ ಮಾಡ್ಕೋಬೋದು, ಇನ್ನು ಇದಕ್ಕಿಂತನೂ ಇನ್ನು ಇದಕ್ಕಿಂತ ಕಮ್ಮಿನೂ ಮಾಡ್ಕೋಬೋದು. ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಮಾಡ್ಕೊಡ್ರಿ. ಈಗ ನೋಡಿರಲ್ಲ, ಕರೆಕ್ಟ್ ಮೆಜರ್ಮೆಂಟ್ ಹೇಳಿ ನಾನು ನಿಮ್ಗೆ. ಇನ್ನು ಇದು ಗಟ್ಟಿ ಆಗೋ ಮಟನ ನಾವು ಕುದಿಸ್ಕೋಬೇಕಾಕೈತಿ. ಆದ್ರೆ ಸ್ವಲ್ಪ ಗ್ಯಾಸ್ನ ಸ್ಲಿಮ್ ಒಳಗೆ ಇಟ್ಕೊಂಡು ಕುದಿಸ್ಕೊಂಡ್ರೆ ಸಾಕು, ಗಂಟದು ಏನೂ ಆಗೋದಿಲ್ಲ. ಈ ಹೋಟೆಲ್ ಒಳಗೆ ಇದು ಕೇಸರಿ ಬಾತ್ ಎಲ್ಲ ತಿಂತೀವಲ್ಲ ನಾವು, ಆ ಮದುವೆ ಮನೆಯೊಳಗೆ ಈ ದೇವಸ್ಥಾನದಾಗೆಲ್ಲ ಮಾಡಿರ್ತಾರಲ್ಲ, ಅದೇ ರೀತಿನ ಟೇಸ್ಟ್ ಬರತ್ತಿ. ಆದ್ರೆ ಹೇಳಿದ್ನೆಲ್ಲ, ನಿಧಾನಕ್ಕೆ ಇದನ್ನ ಕುದಿಸ್ಕೋಬೇಕು. ಇವಾಗ ಇದು ಕುದ್ದು ಸ್ವಲ್ಪ ಗಟ್ಟಿ ಆಗೈತಿ. ಈಗ ಲಾಸ್ಟ್ ಒಳಗೆ ನಾವು ಸ್ವಲ್ಪ ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮತ್ತೆ ಕುದಿಸ್ಕೊತೀನಿ.
ಇದು ಕುದಿಯೋ ಮುಂದೆ ಈಗ ಇಷ್ಟ ಸಾಕಾಗೋದಿಲ್ಲ, ಇನ್ನೂ ಸ್ವಲ್ಪ ಕುದಿಸ್ಕೋಬೇಕಂತಂದ್ರೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ನಿಮಿಷಗಳ ಕಾಲ ಇದನ್ನ ಬಿಟ್ಬಿಡ್ತೀನಿ. ಅಂದ್ರೆ ಅದು ನೀಟಾಗಿ ಒಂದು ಸ್ವಲ್ಪ ಸ್ಮೂತಾಗಿ ಬರ್ತೈತಿ. ಈಗ ನೋಡಿದ್ರಲ್ಲ, ಈ ಥರ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟೆ ನಾನು. ಅದು ನೋಡ್ತಿರ್ಬೋದು ನೀವು, ಅದರೊಳಗೆ ನೀರೆಲ್ಲ ಹಿಂಗೆ ಇಳ್ಕೊಕತೈತಿ. ಅಷ್ಟಾದ್ರೆ ಸಾಕು, ಇದು ನಮ್ಮದು ಕೇಸರಿ ಬಾತ್ ರೆಡಿ ಆದಂಗೆ. ಈಗ ನೋಡಿದ್ರೆಲ್ಲ ಸೇಮ್ ಹೆಂಗೆ ಕಾಣತೈತೆ ಅಂದ್ರೆ ಹೋಟೆಲ್ ಒಳಗೆ ಸಿಗ್ತೈತಲ್ಲ ಅದೇ ರೀತಿನೇ ಕಾಣತೈತಿ. ನಾವು ಮನೆಯೊಳಗೆ ಮಾಡ್ಕೋದು ಟೇಸ್ಟ್ ಬೇರೆ ಆಕೈತಿ, ಆದ್ರೆ ಈ ರೀತಿ ಮಾಡ್ಕೊಂಡು ನೋಡ್ರಿ ಇದು ಒಂಥರ ಟೇಸ್ಟ್ ಬೇರೆನಾಗಿರ್ತೈತಿ. ಮಕ್ಕಳಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕಂತಂದ್ರೆ ಹೇಳಿದ್ನೆಲ್ಲ ಡಿಫ್ರೆಂಟಾಗಿ ಬಂತಂತಂದು. ಇನ್ನು ಒಂದು ವಾಟೆ ಒಳಗೆ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ನೆಲ್ಲ ತುಪ್ಪ ಎಣ್ಣೆನ, ಅದನ್ನ ಇವಾಗ ಲಾಸ್ಟ್ ಒಳಗೆ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಇದನ್ನ ಮತ್ತೊಮ್ಮೆ ನಾವು ಕಲಸ್ಕೊಂಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಂಬಿಟ್ರೆ ಮುಗೀತು ನೋಡ್ರಿ ನಮ್ಮದು ಕೇಸರಿ ಬಾತ್. ಇಷ್ಟ. ಇದಕ್ಕೇನಾದರೂ ನೀವು ಪೈನಾಪಲ್ ಕೇಸರಿ ಬಾತ್ ಮಾಡ್ಕೋಬೋದು. ಇದೇ ರೀತಿನ ಡಿಫ್ರೆಂಟಾಗಿ ನಿಮ್ಗೆ ಯಾವ ರೀತಿ ಕೇಸರಿ ಬಾತ್ ಬೇಕು ನೋಡು, ಇದೇ ರೀತಿನ ಅದನ್ನೆಲ್ಲ ಹಾಕ್ಕೊಂಡು ಮಾಡ್ಕೋದು. ಇವಾಗ ನೈವೇದ್ಯಕ್ಕೂ ನಾವು ಕೇಸರಿ ಬಾತ್ ರೆಡಿ ಮಾಡ್ಕೊಂಡಿದ್ವಿ. ಇಷ್ಟ ಆಗಿತ್ತು ನೋಡ್ರಿ ಈ ಕೇಸರಿ ಬಾತ್ ಕತಿ. ಈ ಕೇಸರಿ ಬಾತ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಇದಕ್ಕೊಂದು ಲೈಕ್ ಕೊಡ್ರಿ, ಮನೆಯಾಗ ಮಾಡ್ಕೊಂಡು ತಿನ್ನೋದನ್ನು ಮರ್ಯಾಕೆ ಹೋಗ್ಬಿಡ್ರಿ. ಇನ್ನು ಸಾಯಂಕಾಲ ಪೂಜೆ ಮಾಡುವ ಹೊತ್ತಾಗೈತಿ, ಆದ್ರೆ ನಾನು ಪೂಜೆ ಮಾಡು ಹಾಗಿರಲಿಲ್ಲಲ್ಲ, ಹೀಗಾಗಿ ನನ್ನ ಹಸ್ಬೆಂಡ್ ಕೈಲೇ ಸ್ವಲ್ಪ ಪೂಜೆ ಎಲ್ಲ ಮಾಡಿಸಿದ್ನೆ. ಸ್ವಲ್ಪ ಹೇಳಿದ್ರೆಲ್ಲ ನೀಟಾಗಿ ಮಾಡ್ತಾರೆ, ಸ್ವಲ್ಪ ಆರತಿ ಎಲ್ಲ ಮಾಡ್ಬೇಕು. ಬೆಳಗ್ಗೆ ಹೆಂಗೆ ಮಾಡಿರ್ತೀವಿ ನೋಡಿ ನಾವು ಹಂಗೆ ಸಾಯಂಕಾಲ ಮಾಡ್ಬೇಕು. ಆದ್ರೆ ಬುಕ್ ಓದೋ ಅವಶ್ಯಕತೆ ಏನಿರೋದಿಲ್ಲ, ದಿನಕ್ಕೆ ಒಂದು ಹೊತ್ತು ಬುಕ್ ಓದಿದ್ರೆ ಸಾಕು. ಹಾಗಾಗಿ ಸ್ವಲ್ಪ ಆರತಿ ಎಲ್ಲ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ನೈವೇದ್ಯ ಹಿಡಿಯೋದಷ್ಟೆ. ಇನ್ನು ಈ ನೈವೇದ್ಯನ ನಾನು ಆಕಳಿಗೆ ಕೊಡ್ತೀನಿ ಮಾರನೇ ದಿನ. ಈ ಮಾರ್ಗಶಿರ ಲಕ್ಷ್ಮೀದು ನೈವೇದ್ಯನ ನಾವು ತಿನ್ನೋಂಗಿಲ್ಲ, ಇದನ್ನು ಆಕಳಿಗೆ ತಿನ್ನಿಸ್ಬೇಕಾಕೈತಿ. ಇನ್ನು ಆರತಿ ಅದೆಲ್ಲ ಮಾಡಿದ್ರೆ ಸ್ವಲ್ಪ ಕರ್ಪೂರ ಎಲ್ಲ ಹಚ್ಚಿ ಕರ್ಪೂರ ಎಲ್ಲ ಬೆಳಗಿದ್ರಿ. ಇನ್ನು ನಾನು ಬೆಳಿಗ್ಗೆ ಧೂಪ ಎಲ್ಲ ಹಾಕಿದ್ನೆಲ್ಲ, ಹೀಗಾಗಿ ಸಾಯಂಕಾಲ ಏನೂ ಧೂಪ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಕರ್ಪೂರ ಬೆಳಗ್ರಿ ಅಂತ ಹೇಳಿದೆ. ಕರ್ಪೂರ ಎಲ್ಲ ಬೆಳಗಿ ಅಂತೂ ಇಂತೂ ಪೂಜೆ ಮುಗೀತು. ಒಟ್ಟು ಮನೆಯೊಳಗೆ ಯಾರಾದರೂ ಈ ಥರ ಸ್ವಲ್ಪನಾದರೂ ಹೆಲ್ಪ್ ಮಾಡೋದಿದ್ರೆ ಸಾಕಾಗ್ತೈತಿ. ಆದ್ರೆ ಅವ್ರಿಗೆ ಸ್ವಲ್ಪ ನಾನು ವಿಡಿಯೋದೆಲ್ಲ ಮಾಡೋದು ಇಷ್ಟ ಆಗಲಿಲ್ಲ, ಬೇಡ ಅಂತಂದು, ಯಾಕಂದ್ರೆ ಮುಜುಗರ ಪಟ್ಕೊತಾರೆ. ಆದ್ರೆ ನಾನು ಈ ಒಂದು ಲಾಗ್ನ ಕಂಟಿನ್ಯೂ ಮಾಡಬೇಕಾದ್ರೆ ಇವತ್ತಿನ ದಿನ ಯಾವ ಥರ ಮುಗಿಸ್ಬೇಕಾಕೈತಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಕೈತಲ್ಲ, ಅದಕ್ಕೋಸ್ಕರ ಇದನ್ನ ಮಾಡಿದೆ. ಹೀಗಾಗಿ ಈ ರೀತಿಯಾಗಿತ್ತು ನೋಡ್ರಿ ಇವತ್ತಿನ ಒಂದು ಲಾಗ್. ಈ ಲಾಗ್ ನಿಮಗೆಲ್ಲರಿಗೂ ಇಷ್ಟವಾಗೈತೆ ಅಂತ ಅನ್ಕೊತೀನಿ. ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಸಿಗ್ತೀನಿ ಮುಂದಿನ ವಿಡಿಯೋದೊಳಗೆ, ಅಲ್ಲಿವರೆಗೂ ಧನ್ಯವಾದಗಳು. Take care, bye.